ಹೊಸ ಇಲ್ಲಿ ಪಾಪ ಮಾಡುದು ನೋಡ್ತೀವಿ ಅವ್ರು ಹೋಗಿ ಗಂಗಾ ನದಿಯಾಗಿ ಮುಳುಗಿ ಸ್ನಾನ ಮಾಡುದು ನೋಡ್ತೀವಿ ಪಾಪಿಗಳು ಸ್ನಾನ ಮಾಡಿಲ್ಲ ಅಂತಿರಲ್ಲ ಹೌದೌದು ಪಾಪಿಗಳು ಸ್ನಾನ ಮಾಡಿಲ್ಲ ಮಾಡುದಿಲ್ಲ ಗಂಗೆ ಬಹಳ ಪವಿತ್ರ ಇದ್ದಾಳ ಹ್ಮ್ ಹ್ಯಾಂಗ್ರಿ ಅಂತಂದ ಈಗೇನು ಈ ಪಾಪ ಮಾಡ್ಯಾರಲ್ಲ ಆ ಪಾಪಿಗಳು ಗಂಗಾ ನದಿಗೆ ಹೋದ ಕೂಡ್ಲೆ ಅವ್ರ ಪಾಪಗಳೆಲ್ಲ ಗಿಡದ ಮೇಲೆ ಕುಂತಿರ್ತಾವಂತ ಇವ ಪುಣ್ಯಾತ್ಮ ಆಗಿ ಹೋಗಿ ಸ್ನಾನ ಮಾಡ್ತಾನಂತ ಸ್ನಾನ ಮಾಡಿ ಬರೋ ಮುಂದೆ ಅವನು ಪಾಪ ಅವನು ಕೂಡ ಹೊಳೆ ಬರ್ತಾವಂತ ಹಂಗ ಭಕ್ತ ಸಮ್ಮೇಳನಕ್ಕೆ ಬಂದಿರಿ ನಿಮ್ಮ ಪಿಶಾಚ ಅಲ್ಲೇ ಕೂತ ಹೊರಗೆ ತಿರುಗಿ ಮನೆಗೆ ಹೋಗೋ ಮುಂದೆ ಬಂದ್ಯಾ ಅಂತವ ಶ್ರೀರಾಮ ಈ ಅಹಂಕಾರ ಮಮಕಾರಗಳನ್ನು ಕಳ್ಕೊಳ್ಳೋದು ಬಹಳ ದುರ್ಲಭ ಅದ ಆದ್ರ ನಿತ್ಯ ಸಾಧು ಸಂಘ ಅಂತ ಏನದಲ್ಲ ಇದು ಬಹಳ ಪವಿತ್ರ ಅದ ನಿತ್ಯ ರಾಮಕೃಷ್ಣಾಶ್ರಮಕ್ ಬರ್ರಿ ನಿತ್ಯ ಭಜನೆಯಲ್ಲಿ ಭಾಗವಹಿಸ್ರಿ ನಿತ್ಯ ಧ್ಯಾನ ಮಾಡ್ರಿ ನಿತ್ಯ ಯೋಗ ಮಾಡ್ರಿ ದಿವ್ಸಕ್ಕೂ ಒಂದ್ ತಾಸು ಪ್ರಪಂಚ ಈ ಡ್ಯೂಟಿ ಮಾಡೋರು ಡ್ಯೂಟಿ ಎಷ್ಟು ತಾಸು ಮಾಡ್ತಾರೆ ಎಂಟು ತಾಸು ಮಾಡ್ತಾರೆ ಎಂಟು ತಾಸು ಒಟ್ಟು ಇಪ್ಪತ್ನಾಲ್ಕು ತಾಸು ಟೈಮ್ ಅದ್ರ ಹೌದಲ್ರಿ ಇನ್ನು ಇನ್ನು ಹದಿನಾರು ತಾಸು ಉಳ್ದದ ಹದಿನಾರು ತಾಸಿನಾಗೆ ಎಂಟು ತಾಸು ನಿದ್ದೆ ಮಾಡಲಿ ಇನ್ನೂ ಎಂಟು ತಾಸು ಉಳಿತು ಅದ್ರಾಗ ಒಂದು ನಾಲ್ಕು ತಾಸು ಬರೀ ಮಂದಿ ಸುದ್ದಿ ಮಾತಾಡಲಿ ಸ್ವಂತ ಸುದ್ದಿ ಅಂತೂ ಮಾತಾಡೋದನ್ನ ಇಲ್ಲ ಮನೆಯನ್ನ ನಮ್ಮನೆಯನ್ನ ನಮ್ಮ ಮನೆ ನೀರ ಕುಂದ್ರು ಮನೆ ಕಟ್ಟಿನ ಮಾತಾಡುದು ಮಂದಿ ಸುದ್ದಿ ದಿನ ಎರಡು ತಾಸಿನಾಗ ಒಂದ್ ತಾಸ್ರ ರಾಮಕೃಷ್ಣ ಸಮ ಬರ್ರಿ ಇದು ಭಕ್ತ ಸಮೀ